ಎಲ್ಲರಿಗೂ kannada motivations ಚಾನಲಿಗೆ ಸ್ವಾಗತ.
ಬದುಕಿನ ನಿಜ ಚಿತ್ರಣ. ಅಹಂ ತಿಳಿಸಿತು ಅಲ್ಪ ಮಾನವ ನೀನೆಂದು. ಅವಕಾಶ ತಿಳಿಸಿತು ಇಂತಹ ಸಂದರ್ಭ ಮರಳಿ ಬಾರದೆಂದು. ಆರೋಗ್ಯ ತಿಳಿಸಿತು ಆರೋಗ್ಯ ನನ್ನನ್ನು ಮರೆಯದಿರೆಂದು. ಒಂಟಿತನ ತಿಳಿಸಿತು ಕುಟುಂಬದ ಮೌಲ್ಯವೇನೆಂದು. ಕಷ್ಟ ತಿಳಿಸಿತು ನೈಜ ಬದುಕು ಯಾವುದೆಂದು. ಗರ್ವ ತಿಳಿಸಿತು ಬದುಕಿನ ಮರ್ಮ ಅರಿಯದೆಂದು. ಬಾಂಧವ್ಯ ತಿಳಿಸಿತು ಭಾವನೆಗಳ ಬೆಲೆ ಏನೆಂದು. ಪ್ರೀತಿ ವಿಶ್ವಾಸ ತಿಳಿಸಿತು ಇದೇ ನಿಜವಾದ ಬದುಕೆಂದು. ಮಾರ್ಗದರ್ಶನ ತಿಳಿಸಿತು ನಿಜವಾದ ಬದುಕಿನ ದಾರಿ ಯಾವುದೆಂದು. ಸಂಬಂಧಿಕರು ತಿಳಿಸಿದರು ನಾವು ಕಷ್ಟಕಾಲಕ್ಕೆ ಆಗುವವರಲ್ಲವೆಂದು. ಸ್ನೇಹ ತಿಳಿಸಿತು ಭಯ ಪಡಬೇಡ ಎಲ್ಲದಕ್ಕೂ ನಾನಿದ್ದೇನೆಂದು. ಸಮಯ ತಿಳಿಸಿತು ನಾನು ಮತ್ತೆ ಸಿಗುವುದಿಲ್ಲವೆಂದು. ಸಹಪಾಠಿಗಳು ತಿಳಿಸಿದರು ನಮ್ಮ ನಿಜ ಸಾಮರ್ಥ್ಯವೇನೆಂದು. ತಿಳಿಸಿತು ಸುಟ್ಟು ಹೋಗ್ತೀಯ ಎಚ್ಚರವೆಂದು. ಹಣ ತಿಳಿಸಿತು ಉಳಿತಾಯದ ಮೌಲ್ಯವೇನೆಂದು. ಹಸಿವು ತಿಳಿಸಿತು ತುತ್ತಿನ ಮೌಲ್ಯವೇನೆಂದು. ಎನ್ನ ಗಾಂಜಾದೇರನ ಮನ ಹೇಳಿತು, ಯಾರು ನಿಷ್ಕಲ್ಮಶ ಪ್ರೀತಿ, ಪ್ರಾಮಾಣಿಕತೆ ಮತ್ತು ಆತ್ಮಸಾಕ್ಷಿಯಾಗಿ ಜೀವನ ನಡೆಸುವರೋ ಅದುವೇ ನಿಜವಾದ ಬದುಕು, ಇದನ್ನು ಬಿಟ್ಟು ಬೇರೇನೂ ಇಲ್ಲವೆಂದು.
kannada motivation channel ನೋಡುವ ಎಲ್ಲ ವ್ಯೂವರ್ಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.